ವೀಕ್ಷಕರೇ, ಸಕ್ಕರೆ ನಾಡಾದ ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕಿನಲ್ಲಿ ಬರುವಂತಹ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ಬಗ್ಗೆ ನೀವೆಲ್ಲ ಕೇಳಿರಬಹುದು. ಒಂದು ವೇಳೆ ನೀವು ಕೇಳಿಲ್ಲ ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿ ನೋಡಿ. ಅತಿ ಹೆಚ್ಚು ಒಕ್ಕಲಿಗ ಸಮುದಾಯದ ಜನಗಳು ಭೇಟಿ ನೀಡುವಂತಹ ಈ ಕ್ಷೇತ್ರ ಆದಿಚುಂಚನಗಿರಿ ಮಠಕ್ಕೆ 2000 ವರ್ಷಗಳ ಇತಿಹಾಸ ಇದೆ. ವಿದ್ಯೆ ಬಯಸಿ ಜ್ಞಾನದ ಹಸಿವಿನಿಂದ ಬರುವವರಿಗೆ ವಿದ್ಯಾದಾನ, ಹೊಟ್ಟೆ ಹಸಿದು ಬಂದವರಿಗೆ ಅನ್ನದಾನ, ಚಿಕಿತ್ಸೆ ಬಯಸಿ ಬರುವವರಿಗೆ ವಿದ್ಯಾದಾನವನ್ನು ನೀಡುತ್ತಾ ತ್ರಿವಿಧ ದಾಸೋಹಗಳನ್ನು ನೀಡುವಲ್ಲಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಹೆಸರುವಾಸಿಯಾಗಿದೆ. ಇನ್ನು ಈ ಮಠದ ಇತಿಹಾಸ ನೋಡೋದಾದ್ರೆ, ಈ ಪ್ರದೇಶದಲ್ಲಿ ಚುಂಚ ಮತ್ತು ಕುಂಚ ಎಂದು ಇಬ್ಬರು ಸಹೋದರ ರಾಕ್ಷಸರು ವಾಸ ಮಾಡುತ್ತಿದ್ದರಂತೆ. ಇವರಿಬ್ಬರು ಜನಗಳಿಗೆ ಭಾರಿ ತೊಂದರೆಯನ್ನು ಕೊಡುತ್ತಿದ್ದ ಕಾರಣ ಹಳ್ಳಿಯ ಜನರೆಲ್ಲ ಆ ಪರಶಿವನ ಬಳಿ ಹೋಗಿ ತಮ್ಮ ತೊಂದರೆಯನ್ನು ಹೇಳಿಕೊಂಡರಂತೆ. ಆಗ ಆ ಸಾಕ್ಷಾತ್ ಶಿವನೇ ಜನರ ಸಮಸ್ಯೆಯನ್ನು ನಿವಾರಿಸಲು ಭೂಮಿಗಿಳಿದು ಚುಂಚ ಮತ್ತೆ ಕುಂಚನನ್ನ ನಾಶ ಮಾಡಿದರು ಎಂದು ಇತಿಹಾಸ ಹೇಳುತ್ತೆ. ಹಾಗೆ ಈ ಕ್ಷೇತ್ರದಲ್ಲಿ ಚುಂಚ ಎಂಬ ರಾಕ್ಷಸನು ವಾಸವಾಗಿದ್ದ ಕಾರಣ ಈ ಕ್ಷೇತ್ರಕ್ಕೆ ಚುಂಚನಗಿರಿ ಎಂದು ನಾಮಕರಣ ಮಾಡಲಾಗುತ್ತದೆ. ರಾಕ್ಷಸನನ್ನು ಸಂಹರಿಸಿದ ಶಿವನು ಈ ಗಿರಿಯ ಸುತ್ತಮುತ್ತ ಇರುವ ವಾತಾವರಣವನ್ನು ಕಂಡು ಆ ಶಿವನು ಮನಸ್ಸೋತು ಇಲ್ಲೇ ತಪಸ್ಸಿಗೆ ಕೂತನಂತೆ. ಆ ಜಾಗವನ್ನು ನಾವು ಈಗಲೂ ಕೂಡ ಚುಂಚನಗಿರಿಯಲ್ಲಿ ನೋಡಬಹುದು. ನಂತರ ಶಿವನು ಸಿದ್ಧಿಯೋಗಿಗಳನ್ನ ಸೃಷ್ಟಿ ಮಾಡಿ ಅವರನ್ನ ಮೊದಲ ಪೀಠಾಧಿಪತಿಯಾಗಿ ನೇಮಕ ಮಾಡಿದರಂತೆ. ಸಿದ್ಧಿಯೋಗಿಗಳ ನಂತರ ಒಬ್ಬೊಬ್ಬರೇ ಮಠಾಧಿಪತಿಗಳು ಬದಲಾಗುತ್ತಾ ಬಂದಿದ್ದಾರೆ. ಹಾಗೆ ಶಿವನು ಕ್ಷೇತ್ರ ಪಾಲಕನಾಗಿ ಕಾಲಭೈರವೇಶ್ವರ ಸ್ವಾಮಿಯನ್ನು ಇಲ್ಲಿ ನೇಮಕ ಮಾಡಿದ್ದಾರೆ. ಹಾಗೆ ಪಾರ್ವತಿ ದೇವಿಯ ಅವತಾರವಾದ ಕಂಬದಮ್ಮ ಕೂಡ ಇಲ್ಲೇ ನೆಲೆ ಮಾಡಿದ್ದಾರೆ. ಈಗಲೂ ಕೂಡ ಕಾಲಭೈರವೇಶ್ವರ ಸ್ವಾಮಿಯ ಕಾವಲು ಈ ಕ್ಷೇತ್ರಕ್ಕೆ ಇದೆ ಎಂದು ನಂಬಲಾಗುತ್ತದೆ. ಕಾಲಭೈರವೇಶ್ವರ ಸ್ವಾಮಿಯ ವಾಹನವಾದ ಶ್ವಾನಕ್ಕೆ ಪ್ರತಿದಿನವೂ 2 ಬಾರಿ ಪೂಜೆ ಮಾಡಲಾಗುತ್ತದೆ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯಲ್ಲಿ ಶಿವನು 5 ರೂಪಗಳಲ್ಲಿ ನೆಲೆಗೊಂಡಿದ್ದಾರೆ. ಮೊದಲನೇದಾಗಿ ಗಂಗಾಧರೇಶ್ವರ, ಕತ್ತಲೆ ಸೋಮೇಶ್ವರ, ಚಂದ್ರಮೌಳೇಶ್ವರ, ಗವಿಸಿದ್ದೇಶ್ವರ ಹಾಗೂ ಮಲ್ಲೇಶ್ವರ. ಹಾಗೆ ಶಿವನ ಹೆಂಡತಿಯಾದ ಪಾರ್ವತಿ ಕೂಡ ಇಲ್ಲಿ ಕಂಬದಮ್ಮನ ರೂಪದಲ್ಲಿ ಬೆಟ್ಟದ ತುದಿಯಲ್ಲಿ ನೆಲೆಗೊಂಡಿದ್ದಾರೆ. ಶಿವನ ಈ 5 ಉದ್ಭವ ಲಿಂಗಗಳನ್ನು ನಾವು ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಕಾಣಬಹುದು. ಗಂಗಾಧರೇಶ್ವರನು ಈ ಕ್ಷೇತ್ರದ ಅಧಿದೇವತೆಯಾಗಿ ನೇಮಕಗೊಂಡಿದ್ದಾನೆ. ಆದಿಚುಂಚನಗಿರಿ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು 3221 ಅಡಿ ಎತ್ತರದಲ್ಲಿದೆ. ಬೆಟ್ಟದ ಮುಂಭಾಗದಲ್ಲಿ ಸುಂದರವಾದ ಕಲ್ಯಾಣಿ ಇದೆ. ಇದಕ್ಕೆ ಬಿಂದು ಸರೋವರ ಎಂದು ಕೂಡ ಕರೆಯಲಾಗುತ್ತದೆ.
ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಮೇಲೆ ಎದ್ದರೆ ಸರ್ವ ರೋಗಗಳು ಪರಿಹಾರ ಆಗುತ್ತವೆ ಎಂದು ನಂಬಲಾಗುತ್ತದೆ. ಆದಿಚುಂಚನಗಿರಿ ಭೈರವನನ್ನು ಅನ್ನದಾನಿ ಭೈರವ ಎಂದು ಕೂಡ ಕರೆಯಲಾಗುತ್ತದೆ. ಯಾಕೆಂದರೆ ಈ ಮಠಕ್ಕೆ ಬರುವ ಎಲ್ಲ ಭಕ್ತಾದಿಗಳು ಹಸಿವಿನಿಂದ ಹೋಗಬಾರದು ಎಂದು ಪ್ರತಿನಿತ್ಯ ಬೆಳಗ್ಗೆ, ಸಂಜೆ, ರಾತ್ರಿ ಸಮಯದಲ್ಲಿ ಅನ್ನದಾನವನ್ನು ನೀಡಲಾಗುತ್ತದೆ. ಪ್ರತಿನಿತ್ಯ ಸುಮಾರು 5,000 ಜನಗಳಿಗೆ ಅನ್ನದಾನವನ್ನು ಮಾಡುವ ಮೂಲಕ ಈ ಮಠವು ತನ್ನ ಘನತೆ ಗೌರವವನ್ನು ಕಾಪಾಡಿಕೊಂಡಿದೆ. ಶಿವನೇ ಸ್ಥಾಪಿಸಿದಂತಹ ಈ ಮಠವನ್ನು 70 ಸ್ವಾಮಿಗಳು ನಡೆಸಿಕೊಂಡು ಬಂದಿದ್ದರು. ಇನ್ನು 71ನೇ ಮಠಾಧಿಪತಿಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಈ ಕ್ಷೇತ್ರದ ಬೆಳವಣಿಗೆಯಲ್ಲಿ ತುಂಬಾ ಶ್ರಮಿಸಿದ್ದಾರೆ ಎಂದು ಹೇಳಬಹುದು. ಅವರ ವಿಧಿವಶದ ನಂತರ ಅವರ ಶಿಷ್ಯರಾಗಿದ್ದ ನಿರ್ಮಲಾನಂದ ಸ್ವಾಮೀಜಿಯವರು ಈ ಮಠದ 72ನೇ ಮಠಾಧಿಪತಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಒಟ್ಟಾರೆ ಒಕ್ಕಲಿಗರ ಪವಿತ್ರ ಪ್ರಸಿದ್ಧ ತಾಣವಾಗಿರುವ ಈ ಆದಿಚುಂಚನಗಿರಿಗೆ ನಾವು ಹೇಳಿದ್ದಕ್ಕಿಂತ ಇನ್ನೂ ಹೆಚ್ಚು ಇತಿಹಾಸ ಇದೆ. ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.